ನಮಸ್ಕಾರ ಎಲ್ರಿಗೂ. ನಮ್ಮ ಜಿಲ್ಲೆಯ ಸಂಸದರಾದಂತಹ ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸರ್ ಅವರು ಈ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯ ಬಗ್ಗೆ ಮಾತನಾಡಿರುವುದನ್ನು ಗಮನಿಸಿದೆ. ಅವರು ಮಾತನಾಡಿರುವುದನ್ನು ಗಮನಿಸಿದರೆ ಈ ಅಕ್ರಮ, ಪರಿಸರ ವಿರೋಧಿ, ಜನ ವಿರೋಧಿ ಪಂಪ್ ಸ್ಟೋರೇಜ್ ಯೋಜನೆಯ ಬಗ್ಗೆ ಗಂಭೀರವಾಗಿ ತೆಗೆದುಕೊಂಡಂತೆ ಇಲ್ಲ. ಯಾಕೆ ಅಂದರೆ ಅವರು ಹೇಳಿದ್ದಾರೆ, ನಮ್ಮ ಜಿಲ್ಲೆಗೆ ಒಳ್ಳೆಯ ಯೋಜನೆ ಬಂದಿಲ್ಲ, ಅಭಿವೃದ್ಧಿಯಲ್ಲಿ ಹಿಂದೆ ಇದೆ, ಒಳ್ಳೆಯ ರಸ್ತೆ ಆಗಿಲ್ಲ, ಪ್ರಕೃತಿ ವಿಕೋಪದಿಂದ ನಲುಗಿದೆ, ಆದ್ದರಿಂದ ಜಿಲ್ಲೆಯ ಧಾರಣಾ ಸಾಮರ್ಥ್ಯವನ್ನು ಅಧ್ಯಯನ ಮಾಡುವವರೆಗೆ ಈ ಯೋಜನೆಯನ್ನು ಮಾಡಬಾರದು ಎನ್ನುವಂಥದ್ದನ್ನು ಹೇಳಿದ್ದಾರೆ. ಆದರೆ ನಾವು ಕೇಳ್ತಾ ಇರೋದು, ಈ ರಾಜ್ಯ ಸರ್ಕಾರ ಏನಾದರೂ ಧಾರಣಾ ಸಾಮರ್ಥ್ಯ ಅಧ್ಯಯನ ಏನಾದರೂ ಮಾಡಿ ಡೂಪ್ಲಿಕೇಟ್ ವರದಿಯನ್ನೇನಾದರೂ ತಯಾರು ಮಾಡಿ ಜನರ ಮುಂದಿಟ್ಟು ನಾವು ಈ ವರದಿ ಆಧಾರವಾಗಿ ಈ ಯೋಜನೆಯನ್ನು ಮಾಡ್ತೇವೆ ಅನ್ನುವಂಥದ್ದೇನಾದರೂ ಹೇಳಿದರೆ ಈ ಯೋಜನೆಯನ್ನು ಮಾಡಬಹುದು ಅನ್ನುವುದು ನಿಮ್ಮ ಅಭಿಪ್ರಾಯವೇ? ಅದನ್ನು ನಾವು ಕೇಳಬೇಕಾಗ್ತದೆ. ಆದ್ದರಿಂದ ಈ ಧಾರಣಾ ಸಾಮರ್ಥ್ಯ ಎನ್ನುವಂಥದ್ದು ಜಿಲ್ಲೆಯ ಜನರಿಗೂ ಗೊತ್ತಿದೆ, ಸಂಸದರಾಗಿ ನಿಮಗೂ ಗೊತ್ತಿದೆ. ಎಲ್ಲ ಏನು ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಾಲಿನ್ಯ ನಿಯಂತ್ರಣ ಮಂಡಳಿ ಅಹವಾಲು ಸಭೆ ಕರೆದಿತ್ತಲ್ಲ, ಆಗ ಪ್ರಥಮವಾಗಿ ಮಾತನಾಡಿದಂತಹ ಬಂಗಾರಮಕ್ಕಿಯ ಮಾರುತಿ ಗುರೂಜಿಯವರು ಸ್ಪಷ್ಟವಾಗಿ ಒಂದು ಗಂಟೆಗೂ ಹೆಚ್ಚು ಕಾಲ ಈ ಯೋಜನೆಯಿಂದ ಆಗುವ ದುಷ್ಪರಿಣಾಮ, ಪರಿಸರ ನಾಶ, ಕಾಡು ನಾಶ, ಪ್ರಕೃತಿ ವಿಕೋಪ, ವನ್ಯಜೀವಿಗಳ ಸಂತತಿಯ ನಾಶ, ಕುಡಿಯುವ ನೀರಿನಲ್ಲಿ ಕುಡಿಯುವ ನೀರಿಗೆ ಆಗುವಂಥ ಅಭಾವ, ಸಂಪೂರ್ಣವಾಗಿ ಜಿಲ್ಲೆಗೆ ಆಗುವಂಥ ನಷ್ಟ, ಮತ್ತು ಈ ವಿದ್ಯುತ್ ಯೋಜನೆ ಯಾರಿಗೆ ಎಷ್ಟು ದುಡ್ಡು ಹೊಡೆಯಲಿಕ್ಕೆ ಎನ್ನುವಂಥದ್ದೆಲ್ಲನೂ ಸಂಪೂರ್ಣವಾಗಿ ಹೇಳಿದ್ದಾರೆ. ಆದ್ದರಿಂದ ನೀವು ಸಂಸದರಾಗಿ ಆ ವರದಿಯನ್ನು ಓದಿ ನೀವು ರಾಜ್ಯ ಸರ್ಕಾರಕ್ಕೆ ನಮ್ಮ ಜಿಲ್ಲೆಯ ಪ್ರತಿನಿಧಿಯಾಗಿ ನೀವು ಮನವರಿಕೆ ಮಾಡಿ ತಕ್ಷಣ ರದ್ದಾಗುವಂತೆ ಕ್ರಮ ಕೈಗೊಳ್ಳಬೇಕು. ನೀವು ಮುಂದೆ ನಿಂತು ಈ ಯೋಜನೆ ರದ್ದಾಗುವಂತೆ ಮಾಡಿದರೆ ನಾವು ಹೋರಾಟಗಾರರು ಯಾರು ಬೀದಿಗಿಳಿಯುವ ಅವಶ್ಯಕತೆ ಇರುವುದಿಲ್ಲ. ಯಾಕೆ ಅಂದರೆ ಜಿಲ್ಲೆಯ ಜನರು ನಿಮಗೆ ನಿಮ್ಮನ್ನು ಆಯ್ಕೆ ಮಾಡಿ ನಿಮಗೆ ಒಂದು ಅಧಿಕಾರವನ್ನು ನೀಡಿದ್ದೇವೆ. ಸುಮಾರು ಹದಿನೈದು ಲಕ್ಷ ಮತದಾರರ ಪ್ರತಿನಿಧಿಯಾಗಿ ನೀವು ಇದ್ದೀರಿ. ಆದ್ರಿಂದ ನಾವು ಹೋರಾಟ ಮಾಡುವ ಅವಶ್ಯಕತೆ ಇರುವುದಿಲ್ಲ.
ನೀವು ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು. ಏನೋ ಪ ಸುದ್ದಿಗಾರರು ಕೇಳಿದ್ರು, ಇದು ರಾಜ್ಯ ಸರ್ಕಾರದ ಯೋಜನೆ, ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ ಒಳಗೊಂಡಂತೆ ಇರುವ ಯೋಜನೆ, ಇದು ನಮಗೆ ಬರುವುದಿಲ್ಲ ಅನ್ನಬಾರದು. ಯಾಕೆ ಅಂದರೆ ಕೇಂದ್ರ ಸರ್ಕಾರದ ಒಪ್ಪಿಗೆ ಇಲ್ಲದೆ, ಕೇಂದ್ರ ಸರ್ಕಾರದ ಹಲವಾರು ಇಲಾಖೆಯ ಒಪ್ಪಿಗೆ ಇಲ್ಲದೆ ಈ ಯೋಜನೆ ಮಾಡೋಕೆ ರಾಜ್ಯ ಸರ್ಕಾರದ ಹತ್ರ ಸಾಧ್ಯವೇ ಇಲ್ಲ. ಆದ್ದರಿಂದ ನೀವು ಮುತುವರ್ಜಿ ವಹಿಸಬೇಕು. ಇನ್ನು ಬಂಗಾರಮಕ್ಕಿ ಶ್ರೀ ಮಾರುತಿ ಗುರೂಜಿಯವರು ಈ ಯೋಜನೆಗೆ ಆಗದಂತೆ ಒಂದು ಕಾವಲಾಗಿ ನಿಂತಿದ್ದಾರೆ. ಮುಂದಿನ ಹೋರಾಟವು ಅವರ ನೇತೃತ್ವದಲ್ಲಿ ರೈತರ, ಜನಸಾಮಾನ್ಯರ ಹೋರಾಟ ಆಗಿದೆ. ಮತ್ತು ಇದು ಯಾವುದೇ ರಾಜಕೀಯ ಪಕ್ಷದ ಹೋರಾಟ ಅಲ್ಲ ಇದು. ಆದ್ದರಿಂದ ಇದು ಜನಸಾಮಾನ್ಯರ ಬೇಡಿಕೆ. ನಮ್ಮ ಶರಾವತಿ ನದಿಯನ್ನು ಉಳಿಸಿಕೊಳ್ಳಬೇಕು ಮುಂದಿನ ಪೀಳಿಗೆಗೆ. ಇದು ಈ ಯೋಜನೆ ಬಂದರೆ ಮಾರಕ ಆಗಲಿದೆ. ನಮ್ಮ ಭಟ್ಕಳ ತಾಲೂಕು, ಹೊನ್ನಾವರ ತಾಲೂಕು ಮತ್ತು ಕುಮಟಾ ತಾಲೂಕಿನವರೆಗೂ ನಮ್ಮ ಈ ಶರಾವತಿಯ ನದಿಯನ್ನೇ ನಂಬಿಕೊಂಡು ಈ ಕುಡಿಯುವ ನೀರಿನ ಯೋಜನೆಗಳು ಕಾರ್ಯಗತ ಆಗ್ತಾ ಇದೆ. ಆದ್ರಿಂದ ಈ ಯೋಜನೆ ಮಾಡಲಿಕ್ಕೆ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. ಜಿಲ್ಲೆಯ, ತಾಲೂಕಿನ, ಅಕ್ಕಪಕ್ಕದ ಜಿಲ್ಲೆಯ ಜನರು ಸಹ ಇದಕ್ಕೆ ಕೈಜೋಡಿಸಿದ್ದಾರೆ. ಆದ್ರಿಂದ ಸಂಸದರಾಗಿ ನೀವು ಹೆಚ್ಚಿನ ಮುತುವರ್ಜಿ ವಹಿಸಿ ಮುಂದೆ ನಿಂತು ಈ ಯೋಜನೆ ರದ್ದಾಗುವಂತೆ ಮಾಡಬೇಕು ಎನ್ನುವುದು ನಮ್ಮ ಕಳಕಳಿಯ ವಿನಂತಿಯಾಗಿದೆ. ಧನ್ಯವಾದ.